ನಮಸ್ಕಾರ ಆತ್ಮೀಯ ತುಲಾ ರಾಶಿಯ ಬಂಧುಗಳೇ, ತುಲಾ ರಾಶಿಯಲ್ಲಿ ಹುಟ್ಟಿದ್ದೆ ತಪ್ಪ, ಯಾಕೋ ನನ್ನ ಜೀವನ ಸರಿಯೇ ಇಲ್ಲ, ನಿಂತ ಜಾಗದಲ್ಲೇ ನಿಂತಿದ್ದೇನೆ, ಈ ವರ್ಷ ಕಳೆಯುತ್ತಾ ಬಂತು, ಇನ್ನೂ ಕೂಡ ಒಂದೇ ಒಂದು ವಿಚಾರದಲ್ಲೂ ಯಶಸ್ಸು ಸಿಕ್ಕಿಲ್ಲ ಎಂದು ನೀವು ಕಣ್ಣೀರು ಹಾಕುತ್ತಿದ್ದೀರಾ. ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ಪ್ರತಿಫಲ ಸಿಗುವುದೇ ಇಲ್ವಾ ಎಂದು ದೇವರನ್ನು ದಿನವೂ ಕೇಳುತ್ತಿದ್ದೀರಾ? ಉತ್ತರ ಹೌದು ಎಂದಾದರೆ ಈ ವಿಡಿಯೋ ನಿಮಗಾಗಿ. ಈ ಡಿಸೆಂಬರ್ ಇದು ಕೇವಲ ತಿಂಗಳಲ್ಲ, ಇದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ, ನಿಮ್ಮ ಕಣ್ಣೀರಿಗೆ ಪ್ರತಿಫಲ, ನಿಮ್ಮ ನಿಂತ ಜೀವನಕ್ಕೆ ಒಂದು ದೊಡ್ಡ ತಿರುವು ಸಿಗುವ ಸಮಯ ಬಂದಿದೆ. ಆದರೆ ಇದರ ಜೊತೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಕೂಡ ನಿಮ್ಮನ್ನು ಕಾಡಲಿದೆ. ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನ ಹೇಗಿರಲಿದೆ, ಎದುರಾಗುವ ದೊಡ್ಡ ಸಮಸ್ಯೆ ಯಾವುದು, ಅದಕ್ಕೆ ಪರಿಹಾರವೇನು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ. ಜೈ ಮಹಾಲಕ್ಷ್ಮಿ ಎಂದು ಕಾಮೆಂಟ್ ಮಾಡಿ. ತುಲಾ ರಾಶಿಯವರೇ, ನ್ಯಾಯ ಮತ್ತು ಸಮತೋಲನದ ಪ್ರತಿರೂಪ ನೀವು. ನಿಮ್ಮ ರಾಶಿಯ ಅಧಿಪತಿ ಶುಕ್ರ, ಸೌಂದರ್ಯ, ಪ್ರೀತಿ, ಐಷಾರಾಮದ ಕಾರಕ. ಆದರೆ ಕಳೆದ ಒಂದು ವರ್ಷದಿಂದ ಈ ಯಾವುದನ್ನು ನೀವು ಅನುಭವಿಸಿಲ್ಲ. ಕೇವಲ ಹೋರಾಟ, ಅವಮಾನ ಮತ್ತು ಕಾಯುವಿಕೆ. ಆದರೆ ಡಿಸೆಂಬರ್ ತಿಂಗಳು ಗ್ರಹಗಳ ರಾಜನಾದ ಸೂರ್ಯನ ಸಂಚಾರ, ಬುಧನ ಚತುರತೆ ಮತ್ತು ನಿಮ್ಮ ಅಧಿಪತಿ ಶುಕ್ರನ ಕೃಪೆಯಿಂದ ಪ್ರಾರಂಭವಾಗುತ್ತಿದೆ. ಈ ತಿಂಗಳು ನಿಮ್ಮ ಜೀವನದ ದಿಕ್ಕು ಕೇವಲ ಬದಲಾಗುವುದಲ್ಲ, ಅದು ಯಶಸ್ಸಿನ ಉತ್ತುಂಗಕ್ಕೆ ಏರಲು ಸಿದ್ಧವಾಗಿದೆ. ಪಾತಾಳದ ಭಯ ಬೇಡ. ಇಷ್ಟು ದಿನ ಅನುಭವಿಸಿದ ಕಷ್ಟ, ಅವಮಾನ ಎಲ್ಲದಕ್ಕೂ ಈ ತಿಂಗಳು ಬಡ್ಡಿ ಸಮೇತ ವಸೂಲಿಯಾಗಲಿದೆ. ನಿಮ್ಮ ಜೀವನದ ಹೊಸ ಅಧ್ಯಾಯ ಪ್ರಾರಂಭವಾಗುತ್ತಿದೆ. ಮೊದಲನೆಯದಾಗಿ ತುಲಾ ರಾಶಿಯವರ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳಬೇಕು. ನೀವು ಎಲ್ಲರಿಗೂ ಒಳ್ಳೆಯದನ್ನು ಬಯಸುವವರು, ಆದರೆ ನಿಮ್ಮದೇ ಒಂದು ದೊಡ್ಡ ದೌರ್ಬಲ್ಯ ಎಂದರೆ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಳಂಬ. ಆ ದ್ವಂದ್ವ ಮನಸ್ಸೇ ನಿಮ್ಮನ್ನು ಇಷ್ಟು ದಿನ ಹಿಂದೆ ಹಿಡಿದಿತ್ತು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಆ ದ್ವಂದ್ವ ಮುಗಿದು ಒಂದು ಸ್ಪಷ್ಟವಾದ, ದೃಢವಾದ ನಿರ್ಧಾರವನ್ನು ನೀವು ತೆಗೆದುಕೊಳ್ಳುತ್ತೀರಿ. ಅದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಮೊದಲು ವೃತ್ತಿಜೀವನದ ಬಗ್ಗೆ ಮಾತನಾಡೋಣ. ಕಳೆದ ಹನ್ನೊಂದು ತಿಂಗಳು ಆಫೀಸಿನಲ್ಲಿ ನೀವು ಎಷ್ಟೇ ದುಡಿದರೂ ನಿಮ್ಮ ಹೆಸರು ಎಲ್ಲೋ ಕೊನೆಯಲ್ಲಿರುತ್ತಿತ್ತು. ನಿಮ್ಮ ಶ್ರಮಕ್ಕೆ ಬೆಲೆಯೇ ಸಿಕ್ಕಿರಲಿಲ್ಲ. ಆದರೆ ಡಿಸೆಂಬರ್ ಹತ್ತರ ನಂತರ ನಿಮ್ಮ ವೃತ್ತಿ ಸ್ಥಾನದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಲಿದೆ. ಮೇಲಧಿಕಾರಿಗಳ ಗಮನ ನಿಮ್ಮತ್ತ ಹರಿಯುತ್ತದೆ. ಇಷ್ಟು ದಿನ ಇವರನ್ನು ನಾವು ಗುರುತಿಸಲೇ ಇಲ್ಲವಲ್ಲ ಎಂದು ಅವರಿಗೆ ಅನಿಸಲು ಶುರುವಾಗುತ್ತದೆ. ಬಹುಕಾಲದಿಂದ ಕಾಯುತ್ತಿದ್ದ ಪ್ರಮೋಷನ್ ಅಥವಾ ಸಂಬಳದ ಏರಿಕೆ ಈ ತಿಂಗಳು ನಿಮ್ಮ ಕೈ ಸೇರುವುದು ಖಚಿತ. ಇನ್ನು ಉದ್ಯೋಗ ಬದಲಾವಣೆ ಮಾಡಬೇಕು ಎಂದುಕೊಂಡಿರುವ ತುಲಾ ರಾಶಿಯವರಿಗೆ ಇದು ಸುವರ್ಣಾವಕಾಶ. ನಿಮ್ಮ ತಾಳ್ಮೆಯ ಪರೀಕ್ಷೆ ಮುಗಿದಿದೆ. ನೀವು ಕೇವಲ ಉದ್ಯೋಗ ಬದಲಾಯಿಸುವುದಿಲ್ಲ, ನೀವು ಒಂದು ಉನ್ನತ ಮಟ್ಟದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೀರಿ. ನಿಮಗಿಂತ ಕಡಿಮೆ ಸಾಮರ್ಥ್ಯ ಇರುವವರು ಮೇಲೇರಿ ಹೋಗುವುದನ್ನು ನೋಡಿ ನೀವು ಅನುಭವಿಸಿದ ನೋವಿಗೆ ಈ ತಿಂಗಳು ಉತ್ತರ ಸಿಗಲಿದೆ. ಹಾಗಾದರೆ ನಿರುದ್ಯೋಗಿಗಳ ಕಥೆ ಏನು ಎಂದು ಕೇಳುವುದಾದರೆ, ನಿಮ್ಮ ಕಾಯುವಿಕೆ ಅದು ಮುಗಿದಿದೆ. ಈ ತಿಂಗಳು ನೀವು ಕೇವಲ ಸಂದರ್ಶನಕ್ಕೆ ಹೋಗುವುದಿಲ್ಲ, ನೀವು ಆಯ್ಕೆಯಾಗುತ್ತೀರಿ. ಡಿಸೆಂಬರ್ ಇಪ್ಪತ್ತೆರಡರ ಒಳಗೆ ನಿಮ್ಮ ಕೈಯಲ್ಲಿ ಒಂದು ನೇಮಕಾತಿ ಪತ್ರ ಇರುತ್ತದೆ. ಇದು ಕೇವಲ ಭವಿಷ್ಯವಲ್ಲ, ಇದು ಗ್ರಹಗಳು ನಿಮಗೆ ನೀಡುತ್ತಿರುವ ವರದಾನ. ನಿಮ್ಮ ಆತ್ಮವಿಶ್ವಾಸ ಮರಳಿ ಬರಲಿದೆ. ವ್ಯಾಪಾರಸ್ಥರು ಮತ್ತು ಉದ್ಯಮಿಗಳೇ, ನಿಮ್ಮ ವ್ಯವಹಾರದಲ್ಲಿ ಒಂದು ನಿಶ್ಚಲ ಸ್ಥಿತಿ ಇತ್ತು. ಹಣ ಬರುತ್ತಿತ್ತು, ಆದರೆ ನಿಲ್ಲುತ್ತಿರಲಿಲ್ಲ. ಹೊಸ ಯೋಜನೆಗಳು ಕಾಗದದ ಮೇಲೆಯೇ ಇರುತ್ತಿದ್ದವು. ಆದರೆ ಈ ತಿಂಗಳು ನಿಮ್ಮ ವ್ಯಾಪಾರದ ಚಕ್ರ ವೇಗವಾಗಿ ತಿರುಗಲು ಪ್ರಾರಂಭಿಸುತ್ತದೆ. ನಿಮ್ಮ ಮಾತಿನಲ್ಲೇ ಒಂದು ಆಕರ್ಷಣೆ ಇರುತ್ತದೆ.
ನಿಮ್ಮ ತುಲಾ ರಾಶಿಯ ನಿಜವಾದ ಗುಣವಾದ ರಾಜತಾಂತ್ರಿಕತೆ ಈಗ ಕೆಲಸ ಮಾಡುತ್ತದೆ. ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು, ಹೊಸ ಪಾಲುದಾರಿಕೆಗಳು ನಿಮ್ಮನ್ನು ಅರಸಿ ಬರುತ್ತವೆ. ಅದರಲ್ಲೂ ಮುಖ್ಯವಾಗಿ ಕೊಟ್ಟ ಸಾಲ ವಾಪಸ್ಸಾಗದೆ ಒದ್ದಾಡುತ್ತಿದ್ದೀರಿ ಅಲ್ಲವೇ? ನೀವು ಯಾರಿಗೋ ಸಹಾಯ ಮಾಡಲು ಹೋಗಿ ಈಗ ನೀವೇ ಸಂಕಷ್ಟದಲ್ಲಿದ್ದೀರಿ. ಈ ಡಿಸೆಂಬರ್ ತಿಂಗಳು ಆ ಹಣ ಅನಿರೀಕ್ಷಿತವಾಗಿ ನಿಮ್ಮ ಕೈ ಸೇರಲಿದೆ. ಕೋರ್ಟು ಕಚೇರಿ ಮೆಟ್ಟಿಲೇರಿದ್ದರೂ ಒಂದು ಸೌಹಾರ್ದಯುತ ಒಪ್ಪಂದದ ಮೂಲಕ ನಿಮ್ಮ ಹಣ ನಿಮಗೆ ಮರಳಿ ಬರುತ್ತದೆ. ಇನ್ನು ನಮ್ಮ ಅನ್ನದಾತರಾದ ಕೃಷಿಕರಿಗೆ ಹವಾಮಾನದ ವೈಪರೀತ್ಯ, ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ಕಂಗಾಲಾಗಿದ್ದೀರಿ. ಈ ತಿಂಗಳು ನಿಮ್ಮ ಮುಖದಲ್ಲಿ ಮಂದಹಾಸ ಮೂಡಲಿದೆ. ನಿಮ್ಮ ಉತ್ಪನ್ನಗಳಿಗೆ ಉತ್ತಮ ಬೆಲೆ ಸಿಗುವುದಲ್ಲದೆ ಸರ್ಕಾರಿ ವಲಯದಿಂದ ಬರಬೇಕಾದ ಸಹಾಯಧನ ಅಥವಾ ಸವಲತ್ತುಗಳು ನೇರವಾಗಿ ನಿಮ್ಮ ಕೈ ಸೇರಲಿವೆ. ಸಾಲದ ಸುಳಿಯಿಂದ ಹೊರಬರಲು ಒಂದು ಹೊಸ ದಾರಿ ಕಾಣಿಸುತ್ತದೆ. ತುಲಾ ರಾಶಿಯವರು ಯಾವಾಗಲೂ ಸಂಬಂಧಗಳಿಗೆ ಬೆಲೆ ಕೊಡುವವರು. ಆದರೆ ಇತ್ತೀಚೆಗೆ ಮನೆಯಲ್ಲೇ ನಿಮಗೆ ಬೆಲೆ ಇರಲಿಲ್ಲ. ಗಂಡ ಹೆಂಡತಿಯ ನಡುವೆ ಸಣ್ಣ ಸಣ್ಣ ವಿಚಾರಕ್ಕೂ ದೊಡ್ಡ ಜಗಳವಾಗಿ ಮಾತುಕತೆ ನಿಂತು ಹೋಗಿತ್ತೆ. ಈ ತಿಂಗಳು ಎಲ್ಲಾ ಮುನಿಸು ಕರಗುವ ಸಮಯ. ನಿಮ್ಮ ಸಂಗಾತಿಗೆ ನಿಮ್ಮ ಬೆಲೆ ಏನು ಎಂಬುದು ಅರಿವಾಗುತ್ತದೆ. ಸಂಬಂಧದಲ್ಲಿ ಹೊಸ ಚೈತನ್ಯ ಮೂಡುತ್ತದೆ. ಒಂದು ಸಣ್ಣ ಪ್ರವಾಸ ಮಾಡುವ ಯೋಗವೂ ಇದೆ. ಅದು ನಿಮ್ಮ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ. ಇನ್ನು ಮದುವೆ ಆಗಿಲ್ಲದ ಯುವಕ ಯುವತಿಯರಿಗೆ ಈ ವರ್ಷವೂ ಮದುವೆ ಆಗಲಿಲ್ಲ ಎಂಬ ಕೊರಗು ನಿಮ್ಮನ್ನು ಕಾಡುತ್ತಿರಬಹುದು. ಆದರೆ ಡಿಸೆಂಬರ್ ಶುಕ್ರನ ಆಶೀರ್ವಾದದ ತಿಂಗಳು. ಅತ್ಯಂತ ಅನಿರೀಕ್ಷಿತವಾದ ಆದರೆ ಅತ್ಯುತ್ತಮವಾದ ಸಂಬಂಧವೊಂದು ಈ ತಿಂಗಳು ಕೂಡಿಬರಲಿದೆ. ನೀವು ಕನಸಿನಲ್ಲೂ ಎಣಿಸಿರದಂತಹ ಉತ್ತಮ ಜಾಗದಿಂದ ಸಂಬಂಧ ಬಂದು ಮಾತುಕತೆ ಮುಗಿದು ನಿಶ್ಚಿತಾರ್ಥದವರೆಗೆ ಮಾತು ಹೋಗುವುದರಲ್ಲಿ ಸಂಶಯವೇ ಇಲ್ಲ. ನಿಮ್ಮ ಕಾಯುವಿಕೆಗೆ ಅತ್ಯಂತ ಸಿಹಿಯಾದ ಫಲ ಸಿಗಲಿದೆ. ವಿದ್ಯಾರ್ಥಿಗಳೇ, ನಿಮ್ಮ ಗಮನ ಬೇರೆಡೆ ಹರಿದು ಹೋಗಿತ್ತು. ಓದಿನಲ್ಲಿ ಆಸಕ್ತಿ ಕಳೆದುಕೊಂಡಿದ್ದೀರಿ. ಆದರೆ ಈ ತಿಂಗಳು ನಿಮ್ಮ ಏಕಾಗ್ರತೆ ಮರಳಿ ಬರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಕಾಣುವಿರಿ. ಮುಖ್ಯವಾಗಿ ವಿದೇಶಿ ವಿದ್ಯಾಭ್ಯಾಸಕ್ಕೆ ಪ್ರಯತ್ನಿಸುತ್ತಿರುವ ತುಲಾ ರಾಶಿಯ ವಿದ್ಯಾರ್ಥಿಗಳಿಗೆ ವೀಸಾ ಸಮಸ್ಯೆಗಳು, ಅಡ್ಮಿಷನ್ ಗೊಂದಲಗಳು ಎಲ್ಲವೂ ನಿವಾರಣೆಯಾಗಿ ನಿಮ್ಮ ಕನಸಿನ ಹಾದಿ ಸುಗಮವಾಗುತ್ತದೆ. ಮಕ್ಕಳ ಆರೋಗ್ಯ ಅಥವಾ ಅವರ ಹಠಮಾರಿತನದಿಂದ ಬಳಲುತ್ತಿದ್ದ ಪೋಷಕರಿಗೆ ಈ ತಿಂಗಳು ನೆಮ್ಮದಿ ಸಿಗಲಿದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣುವಿರಿ. ಇನ್ನು ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿದ್ದ ದಂಪತಿಗಳಿಗೆ ಈ ತಿಂಗಳು ಒಂದು ಸಿಹಿ ಸುದ್ದಿ ಕೇಳುವ ಸಾಧ್ಯತೆ ಬಹಳ ಪ್ರಬಲವಾಗಿದೆ. ವೈದ್ಯಕೀಯ ಚಿಕಿತ್ಸೆಗಳು ಫಲ ನೀಡಿ ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಈ ತಿಂಗಳಿನ ಅತ್ಯಂತ ದೊಡ್ಡ ವಿಶೇಷತೆ ಎಂದರೆ ಅನಿರೀಕ್ಷಿತ ಧನಾಗಮನ. ತುಲಾ ರಾಶಿಯವರೇ, ನೀವು ಹಣವನ್ನು ನಿರೀಕ್ಷಿಸದ ಮೂಲದಿಂದ ಪಡೆಯಲಿದ್ದೀರಿ. ಅದು ಹಳೆಯ ಹೂಡಿಕೆಯಾಗಿರಬಹುದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಇರಬಹುದು, ಅಥವಾ ಕೆಲವರಿಗೆ ಲಾಟರಿ ಮೂಲಕವೂ ಅದೃಷ್ಟ ಖುಲಾಯಿಸಬಹುದು. ನಿಮ್ಮ ಆರ್ಥಿಕ ಸಂಕಷ್ಟಗಳಿಗೆ ದಿಢೀರ್ ಪರಿಹಾರವೊಂದು ಸಿಗಲಿದೆ. ಕೋರ್ಟು ಕಚೇರಿ ವಿಚಾರದಲ್ಲಿ ವರ್ಷಗಳಿಂದ ಹೋರಾಡುತ್ತಿದ್ದೀರಿ. ನಿಮ್ಮದು ನ್ಯಾಯದ ಪರವಾಗಿದ್ದರೂ ಸಾಕ್ಷಿಗಳ ಕೊರತೆಯಿಂದ ಸೋಲಿನ ಭೀತಿಯಲ್ಲಿ ಇದ್ದೀರಿ. ನಿಮ್ಮ ರಾಶಿಯೇ ನ್ಯಾಯದ ತಕ್ಕಡಿ. ಈ ಡಿಸೆಂಬರ್ನಲ್ಲಿ ಆ ತಕ್ಕಡಿ ನಿಮ್ಮ ಪರವಾಗಿ ವಾಲಲಿದೆ. ವಕೀಲರು ಸರಿಯಾದ ವಾದ ಮಂಡಿಸುತ್ತಾರೆ.
ಅಥವಾ ಎದುರು ಪಕ್ಷದವರು ತಾವಾಗಿಯೇ ಒಪ್ಪಂದಕ್ಕೆ ಬರುತ್ತಾರೆ. ಇನ್ನು ಮುಗಿಯಿತು ಎಂದುಕೊಂಡಿದ್ದ ಕೇಸಿನಲ್ಲಿ ನಿಮಗೆ ಜಯ ಸಿಗುವುದು ನಿಶ್ಚಿತ. ನಿಮ್ಮ ಮೇಲಿದ್ದ ದೊಡ್ಡ ಭಾರ ಇಳಿಯಲಿದೆ. ಇಷ್ಟೆಲ್ಲ ಸಕಾರಾತ್ಮಕ ಬದಲಾವಣೆಗಳು ನಡೆಯುವಾಗ ಯಾವುದೇ ಸವಾಲು ಇರುವುದಿಲ್ಲವೇ? ಖಂಡಿತ ಇದೆ. ಈ ತಿಂಗಳು ನಿಮ್ಮ ಮುಂದೆ ಎದುರಾಗುವ ಅತ್ಯಂತ ಕಷ್ಟಕರ ಸಮಸ್ಯೆ ಅದು ಹೊರಗಿನಿಂದ ಬರುವುದಿಲ್ಲ, ಅದು ನಿಮ್ಮ ಒಳಗಿನಿಂದಲೇ ಬರುತ್ತದೆ. ನಿಮ್ಮ ದೊಡ್ಡ ಸವಾಲು ಏನೆಂದರೆ ಯಶಸ್ಸನ್ನು ನಿಭಾಯಿಸುವ ಭಯ ಮತ್ತು ಹಳೆಯ ಸೋಲಿನ ನೆನಪು. ಹೌದು, ಇಷ್ಟು ದಿನ ಸೋತು ಸೋತು ನಿಮಗೆ ಯಶಸ್ಸು ಎನ್ನುವುದು ಅಪರಿಚಿತವಾಗಿದೆ. ಈ ತಿಂಗಳು ಒಂದರ ಹಿಂದೆ ಒಂದರಂತೆ ಒಳ್ಳೆಯ ಘಟನೆಗಳು ನಡೆದಾಗ ನಿಮ್ಮ ಮನಸ್ಸು ಅದನ್ನು ನಂಬಲು ನಿರಾಕರಿಸುತ್ತದೆ. ಇದೆಲ್ಲ ನಿಜವೇ? ಇದು ಜಾಸ್ತಿ ದಿನ ಉಳಿಯುವುದಿಲ್ಲವೇನೋ ಎಂಬ ನಕಾರಾತ್ಮಕ ಆಲೋಚನೆ, ಒಂದು ರೀತಿಯ ಭಯ ನಿಮ್ಮನ್ನು ಆವರಿಸಿಕೊಳ್ಳುತ್ತದೆ. ಈ ಭಯದಿಂದಾಗಿ ಕೈಗೆ ಬಂದ ಅವಕಾಶವನ್ನು ನಿಮ್ಮ ದ್ವಂದ್ವ ಮನಸ್ಸಿನಿಂದ ನೀವೇ ನಿರಾಕರಿಸುವ ಅಥವಾ ವಿಳಂಬ ಮಾಡುವ ಸಾಧ್ಯತೆ ಇದೆ. ಇದುವೇ ಈ ತಿಂಗಳ ನಿಮ್ಮ ದೊಡ್ಡ ಶತ್ರು. ಈ ಕಠಿಣ ಸಮಸ್ಯೆಯಿಂದ ನೀವು ಪಾರಾಗುವುದು ಹೇಗೆ ಎನ್ನುವುದಾದರೆ, ಇದಕ್ಕೆ ಅತ್ಯಂತ ಸರಳವಾದ ಆದರೆ ಶಕ್ತಿಶಾಲಿಯಾದ ಪರಿಹಾರವಿದೆ. ಈ ತಿಂಗಳ ಪ್ರತಿ ಶುಕ್ರವಾರ ತಪ್ಪದೇ ಸ್ನಾನ ಮಾಡಿ, ಶುಭ್ರವಾದ ಬಿಳಿ ಬಟ್ಟೆ ಧರಿಸಿ, ನಿಮ್ಮ ಮನೆಯ ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಮಹಾಲಕ್ಷ್ಮಿಯ ಅಷ್ಟೋತ್ತರ ಅಥವಾ ಓಂ ಶುನ್ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ನೂರೆಂಟು ಬಾರಿ ಪಠಿಸಿ. ಇದು ನಿಮ್ಮ ಮನಸ್ಸಿನ ಭಯವನ್ನು ಹೋಗಲಾಡಿಸಿ ಬಂದ ಭಾಗ್ಯವನ್ನು ಸ್ವೀಕರಿಸುವ ಶಕ್ತಿಯನ್ನು ಕೊಡುತ್ತದೆ. ಶುಕ್ರವಾರದಂದು ಸಕ್ಕರೆ, ಹಾಲು, ಅಕ್ಕಿ ಅಥವಾ ಬಿಳಿ ಬಟ್ಟೆಯಂತಹ ಯಾವುದೇ ಬಿಳಿ ವಸ್ತುವನ್ನು ಅಗತ್ಯವಿರುವ ಸುಮಂಗಲಿಯರಿಗೆ ಅಥವಾ ದೇವಸ್ಥಾನಕ್ಕೆ ದಾನ ಮಾಡಿ. ಇದು ನಿಮ್ಮ ರಾಶ್ಯಾಧಿಪತಿಯನ್ನು ಬಲಪಡಿಸುತ್ತದೆ. ಈ ತಿಂಗಳು ಯಾವಾಗಲಾದರೂ ಇದು ಸಾಧ್ಯವಿಲ್ಲ ಎಂಬ ನಕಾರಾತ್ಮಕ ಆಲೋಚನೆ ಬಂದರೆ ತಕ್ಷಣ ಒಂದು ಕಡೆ ಕುಳಿತು, ನನ್ನ ಒಳ್ಳೆಯ ಸಮಯ ಪ್ರಾರಂಭವಾಗಿದೆ, ನಾನು ಇದಕ್ಕೆ ಅರ್ಹನಾಗಿದ್ದೇನೆ, ನಾನು ಯಶಸ್ಸನ್ನು ಸ್ವೀಕರಿಸುತ್ತೇನೆ ಎಂದು ನಿಮಗೆ ನೀವೇ ಐದು ಬಾರಿ ಗಟ್ಟಿಯಾಗಿ ಹೇಳಿಕೊಳ್ಳಿ. ತುಲಾ ರಾಶಿಯವರೇ, ಈ ಡಿಸೆಂಬರ್ ತಿಂಗಳು ನಿಮ್ಮ ಪುನರ್ಜನ್ಮದ ತಿಂಗಳು. ನಿಮ್ಮ ಜೀವನದ ದಿಕ್ಕು ಈಗ ಯಶಸ್ಸಿನ ಉತ್ತುಂಗಕ್ಕೆ ಏರಲು ಸಿದ್ಧವಾಗಿದೆ. ಈ ತಿಂಗಳ ನಿಮ್ಮ ಅದೃಷ್ಟದ ಬಣ್ಣ ಬಿಳಿ ಮತ್ತು ನೀಲಿ. ಪ್ರಮುಖ ಮೀಟಿಂಗ್ಗಳಿಗೆ, ಸಂದರ್ಶನಗಳಿಗೆ ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಈ ತಿಂಗಳ ನಿಮ್ಮ ಅದೃಷ್ಟದ ದಿನಗಳು ಶುಕ್ರವಾರ ಮತ್ತು ಬುಧವಾರ. ಯಾವ ದಿನ ಏನು ಮಾಡಬೇಕು ಎಂದು ನೋಡೋದಾದರೆ, ಎಲ್ಲ ಹೊಸ ಆರ್ಥಿಕ ನಿರ್ಧಾರಗಳನ್ನು, ಒಪ್ಪಂದಗಳನ್ನು ಶುಕ್ರವಾರದಂದು ಮಾಡಿ. ಮುಖ್ಯವಾದ ಮಾತುಕತೆ, ಸಂದರ್ಶನಗಳನ್ನು ಬುಧವಾರದಂದು ಮಾಡಿ. ಇದರ ಜೊತೆ ರಾಹುಕಾಲಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ತುಲಾ ರಾಶಿಯವರೇ, ನಿಮ್ಮ ತಾಳ್ಮೆಯ ಪರೀಕ್ಷೆ ಮುಗಿದಿದೆ. ಇದು ಪ್ರತಿಫಲದ ಸಮಯ. ನಿಮ್ಮ ನಿಂತಿದ್ದ ಜೀವನದ ಬಂಡಿ ಈಗ ವೇಗವಾಗಿ ಚಲಿಸಲು ಸಿದ್ಧವಾಗಿದೆ. ಈ ಅವಕಾಶವನ್ನು ಬಳಸಿಕೊಳ್ಳಿ. ನಿಮ್ಮ ಜೀವನದ ಹೊಸ ಅದ್ಭುತ ಅಧ್ಯಾಯಕ್ಕೆ ನಮ್ಮ ಶುಭ ಹಾರೈಕೆಗಳು. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು rashi master ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲಾ ತುಲಾ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ.